ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಳಕಂತೀನಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಬೆಳಗ್ಗೆನೆ ರೆಡಿಯಾಗಿ ಅಣ್ಣನ ಕರ್ಕೊಂಡು ಎಲ್ಲಿ ಹೊಂಟಿರಕ್ಕ ಅಂಥೇಳಿ ಅನ್ಕೊಳಕಂತೀರಿ. ಸೊ ಹೇಳ್ತೀನಿ, ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಅರವಿಂದನ ಸ್ಕೂಲ್ಗೆ ಕಳಿಸಿ, ಅನ್ವಿತನ ಸ್ಕೂಲ್ಗೆ ರೆಡಿ ಮಾಡಿ, ಸೊ ಈಗ ನಾನು ದೇವಸ್ಥಾನಕ್ಕೆ ಹೊಂಟೇನಿ. ಹಸ್ಬೆಂಡು ಡ್ಯೂಟಿಗೆ ಹೊಂಟಿದ್ರು. ಸೊ ಅದೇ ಟೈಮಿಗೆ ನಾನು ರೆಡಿ ಆದೆ. ಸೊ ನನ್ನ ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡಿಬಿಡ್ರಿ ಅಂಥೇಳಿ ಅಂದೆ. ಸೊ ಹಾಗಾಗಿ ಹಸ್ಬೆಂಡನ್ನು ಡ್ರಾಪ್ ಮಾಡಿಬಿಟ್ಟು, ಸೊ ಅವರು ಡ್ಯೂಟಿಗೆ ಹೋಗ್ತಾರೆ. ಇನ್ನು ಅನ್ವಿತನ ಸ್ಕೂಲಿಗೆ ಕಳಿಸಿಲ್ಲ, ತಮ್ಮನ ಕಳಿಸ್ಬಿಟ್ಟು ಹೋಗ್ತಾನೆ ಇವತ್ತು. ಸೊ ಅವನ್ನ ಆವಾಗ ಹೇಳಿದ್ವಿ, ಹೆಂಗಿದ್ರು ಒಂದು ಹಾಫ್ ಆನ್ ಅವರ್ ಲೇಟ್ ಹೋಗ್ತೀನಿ ಅಂತ ಅಂದ. ಸೊ ನಾನು ಸ್ವಲ್ಪ ಜಲ್ದಿ ಹೋಗಿ ಬರ್ತೀನಿ ದೇವಸ್ಥಾನಕ್ಕೆ, ಮತ್ತು ಅರವಿಂದ್ ಸ್ಕೂಲಿಂದ ಬರೋದ್ರೊಳಗೆ ನಾನು ಬರಬೇಕು ಅಂತಂದು ಇವತ್ತು ಜಲ್ದಿನ ರೆಡಿ ಆದೆ. ಮನೆಯಿಂದ ಬರಬೇಕಾದ್ರೆ ಜಸ್ಟು ಗಂಜಿ ಅಷ್ಟೇ ಕುಡ್ದಿದ್ದೆ, ನಾಷ್ಟ ಏನು ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಹಸ್ಬೆಂಡ್ ಬೇರೆ ಡ್ಯೂಟಿಗೆ ಹೊಂಟಿದ್ರಲ್ಲ, ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿರಿ ಅಂತ ಅಂದಾಗ ಅವರು ಭಾಳ ಅರ್ಜೆಂಟ್ ಅರ್ಜೆಂಟ್ ಮಾಡಕಂತರು. ಮತ್ತು ನಾಷ್ಟ ಮಾಡಿಕೊಂಡು ತಿಂದು ಹೋಗೋದ್ಲೆ ಲೇಟ್ ಆಕತ್ತಿ ಅಂತೇಳಿ ಗಂಜಿ ಕುಡಿದು ಹೋದ್ರಾಯ್ತು ಅಂತೇಳಿ ಹಂಗೆ ಹೊಂಟಿದ್ದೆ. ನಾಷ್ಟ ಮಾಡಿದ್ದೀನಿ ಅಂತ ಹಸ್ಬೆಂಡ್ ಕೇಳಿದ್ರು, ಇಲ್ಲ ಗಂಜಿ ಅಷ್ಟೇ ಕುಡ್ದೀನಿ ಅಂತಂದು ಅಂದಿದ್ದಕ್ಕೆ. ಸೊ ಇಲ್ಲೇ ಹೋಟೆಲ್ನಾಗ ನಾಷ್ಟ ಕೊಡ್ಸಿದ್ರು ನೋಡ್ರಿ. ಹೊಳ್ಳಿ ಬರುತ್ತಲೇ ಲೇಟ್ ಆಕತಿ, ಹೊಟ್ಟೆ ಹಸ್ಕೊಂಡು ಒಮ್ಮೊಮ್ಮೆ ಬಸ್ ಜಲ್ದಿ ಸಿಗಲಿಲ್ಲ ಅಂದ್ರೆ ಹೊಟ್ಟೆ ಹಸ್ಕೊಂಡು ಹಂಗೆ ಇರ್ತೇನ ಅಂತಂದು ನಾಷ್ಟ ಕೊಡ್ಸಿದ್ರು ನೋಡ್ರಿ. ಎಷ್ಟೊಂದು ದಿನ ಆಗಿತ್ತು ಹಿಂಗೆ ನಾಷ್ಟ ಹೊರಗೆ ತಿಂದಿದ್ದಿಲ್ಲ ಬೆಳಗ್ಗೆನ ಅದು. ಏನು ತಗೊಂತಿ ಅಂಥೇಳಿ ಕೇಳಿದ್ರು. ನಾನು ಒಟ್ಟು ಪೂರಿನ ತಿಂದಿರಲಿಲ್ಲ. ಸೊ ಪೂರಿನ ತೊಗೊಂಡ್ರಾಯ್ತು ಅಂಥೇಳಿ ಪೂರಿ ತೊಗೊಂಡೆ ನೋಡ್ರಿ. ಅದು ಅನ್ವಿತನ ಫೇವ್ರೇಟು ಪೂರಿ. ನಾನು ಮನ್ಯಾಗ ಚಾನ್ಸ ಸಿಕ್ಕಿಲ್ಲ ಪೂರಿ ಮಾಡೋಕೆ. ಒಬ್ರ ತಪ್ಪನ ಒಬ್ರು ನೆಗಡಿ, ಕೆಮ್ಮ, ಕಫ ಒಬ್ರ ತಪ್ಪನ ಒಬ್ರಿಗೆ ಇರತೈತಿ. ಸೊ ಹಾಗಾಗಿ ಮನ್ಯಾಗ ಮಾಡೋಕ್ಕಾಗೇ ಇಲ್ಲ. ಮಾಡಬೇಕು ಮಾಡಬೇಕು ಅಂತಂದರು. ಸೊ ಹಂಗಾಗಿ ಎಷ್ಟೊಂದು ದಿನ ಆಗೈತಲ್ಲ ತಿಂದಿರಲಿಲ್ಲಲ್ಲ, ಸೊ ಪೂರಿನ ತೊಗೊಂಡ್ರಾಯ್ತು ಅಂತೇಳಿ ಪೂರಿನ ತೊಗೊಂಡೆ. ಸೊ ಇವತ್ತಂತೂ ಮಸ್ತ್ ಭರ್ಜರಿ ನಾಷ್ಟ ಇತ್ತು ನೋಡಿರಿ. ಈಗ ನಾಷ್ಟ ಮಾಡಿಕೊಂಡು ಹಸ್ಬೆಂಡ್ ನೆಕ್ಸ್ಟು ಬಸ್ ಸ್ಟಾಪ್ಗೆ ನನ್ನ ಡ್ರಾಪ್ ಮಾಡಿದ್ರು. ಆಲ್ರೆಡಿ ಬಸ್ ರೆಡಿನ ಇತ್ತು. ಅದು ಹೊಸ ಬಸ್ಸು ನೋಡ್ತಾ ಇರ್ಬೋದು. ಇವತ್ತು ಫಸ್ಟು ಬಿಡ್ತಾ ಇದ್ದಾರೆ ಅಂಥೇಳಿ ಅನ್ಸುತ್ತೆ ನನಗೇನೋ. ಹೊಸ ಬಸ್ಸು, ಹೊಸ ಬಸ್ಸು, ಹೊಸ ಬಸ್ಸು ಅಂತ ಹೇಳ್ತಾಯಿದ್ರು ಬಸ್ನಾಗ ಎಲ್ಲರೂ. ಸೊ ಇವಾಗ ಕಕ್ಕೇರಿಗೆ ನನ್ನ ಜರ್ನಿ ಸ್ಟಾರ್ಟ್ ಆಗೈತೆ ನೋಡಿರಿ. ಓಕೆ ಫ್ರೆಂಡ್ಸ್, ನೋಡಿರಿ, ಕಕ್ಕೇರಿಗೆ ರೀಚ್ ಆದೆ. ಬಿಷ್ಟಾದೇವಿ ದೇವಸ್ಥಾನಕ್ಕೆ ಬಂದೇನಿ. ಸೊ ಈಗ ಇಲ್ಲಿ ಹೂವು, ಕಾಯಿ, ಉಡಿ ಸಾಮಾನು ತೊಗೊಂಡು ಹೋಗ್ತೀನಿ. ತಗೋರಿ, ತಗೋಣ.
ಓಕೆ ಫ್ರೆಂಡ್ಸ್, ಈಗ ಬಿಷ್ಟಾದೇವಿಗೆ ಉಡಿ ತುಂಬಿ ಬಂದೆ. ಇನ್ನೊಂದು ಪ್ಲೇಟ್ ಉಡಿ ಸಾಮಾನು ತಗೊಂಡು ಅಲ್ಲಿ ಮೂಕಾಂಬಿಕೆ ದೇವಿಗೂ ಉಡಿ ತುಂಬಿ ದೀಪ ಹಚ್ಚಿ ಹೋಗಬೇಕು. ಸೊ ಈಗ ಒಂದಿನ ಯಾರೂ ಇಲ್ಲ, ನೋಡ್ತಿರ್ಬೋದು. ಮೊನ್ನೆ ಅಮಾವಾಸ್ಯೆಗೆ ಬಂದಾಗ ಫುಲ್ ರಶ್ ಇತ್ತು, ಈಗ ಒಂಥರ ಖಾಲಿ ಖಾಲಿ ಐತಿ. ಈಗ ನೋಡ್ರಿ ಫ್ರೆಂಡ್ಸ್, ಇನ್ನೊಂದು ಪ್ಲೇಟ್ ಉಡಿ ಸಾಮಾನು ತಗೊಂಡು ಇಲ್ಲಿ ಇವಾಗ ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೊಂಟೇನಿ. ಸೊ ಓಕೆ ಫ್ರೆಂಡ್ಸ್, ಈಗ ಎರಡು ದೇವ್ರಿಗೂ ಉಡಿ ತುಂಬಿದ್ದಾಯಿತು, ಚೆನ್ನಾಗಿ ದರ್ಶನ ಆಯಿತು. ದೀಪ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಕುಂತೇನೆ ದೇವಸ್ಥಾನದಲ್ಲಿ. ಒಂದು ಏನಿಲ್ಲ ಅಂದರೂ ಎಷ್ಟೇ ನಮ್ಗೆ ಅರ್ಜೆಂಟ್ ಇರುತ್ತಂದ್ರೂ ಒಂದು 2 ನಿಮಿಷ ಆದರೂ ಕೂತಿದ್ದು ಹೋಗಬೇಕು. ಎಷ್ಟೋ ಮನಸ್ಸಿಗೆ ಶಾಂತಿ, ಒಂದು ಪಾಸಿಟಿವ್ ವೈಬ್ ಸಿಗ್ತೈತಿ ನಮ್ಮ ಮೈಂಡ್ಗೆ. ಎಷ್ಟೋ ಜನ ದೇವಸ್ಥಾನಕ್ಕೆ ಬಂದಾಗ ತಮ್ಮ ಕಷ್ಟಗಳನ್ನ, ನೋವುಗಳನ್ನ, ತಮ್ಮ ದುಃಖಗಳನ್ನ ದೇವ್ರ ಮುಂದೆ ಹೇಳ್ಕೊಂಡು ಅತ್ಕೊಂಡು ಎಲ್ಲ ದೇವ್ರ ಹತ್ರ ಕೇಳ್ಕೊಳ್ತಿರ್ತಾರೆ. ಸೊ ನಮ್ಮದು ಟೆನ್ಷನ್ನು, ಸ್ಟ್ರೆಸ್ಸು ಯಾರ ಹತ್ರ ಆದರೂ ಹೇಳ್ಕೊಂಡಾಗ ಸ್ವಲ್ಪ ಮನಸ್ಸು ಸಮಾಧಾನ ಆಗ್ತೈತಿ. ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗದಿರೋ ಅಂಥ ನೋವಿರ್ತಾವೆ ನೋಡ್ರಿ. ಸೊ ಅವನ್ನ ದೇವ್ರ ಹತ್ರ ಹೇಳ್ಕೊಂಡ್ರೆ ಎಷ್ಟೋ ಸಮಾಧಾನ, ನೆಮ್ಮದಿ ಸಿಕ್ಕಂಗೆ ಆಗ್ತೈತಿ. ಅವ್ರ ಕಷ್ಟಗಳನ್ನ, ದುಃಖಗಳನ್ನ ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗದಿರೋ ಅಂತ ಇರ್ತಾವೆ ನೋಡ್ರಿ. ಸೊ ಅವನ್ನ ದೇವ್ರ ಹತ್ರ ಕಷ್ಟಗಳನ್ನ ತೋಡ್ಕೊಂಡು ಕಣ್ಣೀರು ಹಾಕ್ಕೊಂಡು ದೇವ್ರ ಹತ್ರ ಕೇಳ್ಕೊಂಡ್ರೆ ಆ ಕಷ್ಟನ ದೂರ ಮಾಡ್ತಾನಂತ ದೇವರು. ಸೊ ಇದು ನಾನು ಫೀಲ್ ಮಾಡೀನಿ ನಿಜವಾಗ್ಲೂ. ಯಾವಾಗ ಅಂತ ಅಂದ್ರೆ, ಸೊ ಅದು ಕಷ್ಟ ಇರುತ್ತೆ ನೋಡ್ರಿ, ಅದಾಗದೇ ಕಣ್ಣೀರು ಬರುತ್ತೆ ದೇವ್ರ ಹತ್ರ ಬೇಡ್ಕೊಳುವಾಗ. ನಮ್ಮ ತಮ್ಮ ಬಿದ್ದಿರೋ ಟೈಮಲ್ಲಿ ನಾನು ಹಿಂಗೆ ದೇವ್ರ ಮುಂದೆ ಕುಂತು ದೇವಸ್ಥಾನದಾಗ ಗಳ ಗಳ ಅಂತೂ ಅಳಾಕಂತಿದ್ದೆ. ಸೊ ನನಗೆ ಅದು ಇವಾಗೂ ನೆನಪಾಯಿತು. ದೇವಸ್ಥಾನದಾಗ ಅಲ್ಲೊಬ್ರು ಅಳೋದನ್ನ ನೋಡಿದೆ. ಸೊ ಹಾಗಾಗಿ ನೆನಪಾಯಿತು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ. ಮನುಷ್ಯನಿಂದ ಕಷ್ಟ ದುಃಖ ಬರೋದು ಕಾಮನ್ನು, ಅದನ್ನೆಲ್ಲ ಫೇಸ್ ಮಾಡಬೇಕು. ಸೊ ಅದಕ್ಕೇ ಜೀವನ ಅಂತಂದು ಹೇಳ್ತಾರೆ. ಸೊ ಎಷ್ಟೋ ನಮ್ಗೆ ಅನುಭವಗಳಾಗ್ತಾವು. ಜೀವನ ಅಂದ್ರೆ ಹೆಂಗೆ, ಯಾವ ಟೈಮ್ನಾಗ ಹೆಂಗಿರಬೇಕು, ಯಾವ ಟೈಮ್ನಾಗ ಹೆಂಗಿರಬಾರ್ದು ಅನ್ನೋದನ್ನು ಜೀವನ ನಮ್ಗೆ ತಿಳಿಸ್ತೈತಿ. ಈ ಪ್ರಪಂಚದಲ್ಲಿ ಯಾರ ಲೈಫನ್ನು 100% ಸುಖ ಸಂತೋಷದಿಂದ ಇಲ್ಲ. ಎಲ್ಲರ ಲೈಫಲ್ಲೂ ಸ್ವಲ್ಪನಾದರೂ ಕಷ್ಟ ಅನ್ನೋದು ಇದ್ದಿರ್ತೈತಿ. ಕೆಲವ್ರಿಗೆ ದೇವರು ಜಾಸ್ತಿ ಕಷ್ಟನ ಕೊಡ್ತಿರ್ತಾನೆ, ಇನ್ನು ಕೆಲವ್ರಿಗೆ ಸ್ವಲ್ಪ ಕಷ್ಟನ ಕೊಟ್ಟಿರ್ತಾನೆ. ಸೊ ಆ ದೇವರು ಯಾರ್ಯಾರಿಗೆ ಏನೇನು ಕೊಡಬೇಕು, ಸೊ ಅದನ್ನು ಕೊಟ್ಟೇ ಕೊಡ್ತಾನೆ. ಅದನ್ನು ಮಾತ್ರ ಯಾರ ಕೈಯಿಂದನೂ ಬದಲಾಯಿಸೋದಕ್ಕಾಗೋದಿಲ್ಲ. ಆ ದೇವ್ರು ನಮ್ಗೆ ಏನು ಕೊಟ್ಟಿರ್ತಾನಲ್ಲ, ಸೊ ಅದನ್ನು ಅಷ್ಟು ಸ್ವೀಕರಿಸ್ಕೊಂಡು ನಾವು ಜೀವನನ ನಡೆಸ್ಬೇಕು ನೋಡ್ರಿ. ಓಕೆ ಫ್ರೆಂಡ್ಸ್, ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ದೇವಸ್ಥಾನದಲ್ಲಿ ಸ್ಟಿಕ್ಕರ್ ಪ್ಯಾಕೆಟು ಹಾಗೆ ಕುಂಕುಮ ಅದು ತೊಗೊಂಡೆ. ಸೊ ತೊಗೊಂಡು ಮತ್ತು ಎಳ್ನೀರು ಕುಡ್ಕೊಂಡು, ಸೊ ಈಗ ನೋಡ್ರಿ, ಬಸ್ನ್ಯಾಗ ಹೊಂಟೇನಿ ರಿಟರ್ನ್ ಬೆಳಗಾವಿಗೆ. ಸಿಕ್ಕಾಪಟ್ಟೆ ಬಿಸಿಲು, ಇವಾಗಲೇ ಎಷ್ಟೊಂದು ಬಿಸಿಲು ಬಿಸಿಲು ಅಂತ ಅನ್ಸಕ್ಕಂತೈತಿ ನನಗಂತೂ. ಇನ್ನೂ ಮಾರ್ಚು ಏಪ್ರಿಲ್ ಬಂದರೆ ಇನ್ನೂ ಎಷ್ಟಿರುತ್ತೆ ಏನೋ ಬಿಸಿಲು ಗೊತ್ತಿಲ್ಲ. ಬಿಸಿಲು ಅಂತೂ ತಡೆಯೋಕ್ಕಾಗಲಿಲ್ಲ ನನಗೆ. ಸೊ ಆ ಪರಿ ಬಿಸಿಲು ಅಂತ ಅನ್ನಿಸ್ತು.
ನಿಮ್ಮ ಕಡೆ ಎಲ್ಲ ಹೆಂಗೆ ಐತಿ ಎನ್ವೈರ್ಮೆಂಟು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ಬೆಳಗಾವಿದೊಳಗಂತೂ ಹೆವಿ ಬಿಸಿಲು ಐತಿ. ಅದು ಬೆಳಗಾವಿ ಒಳಗೆ ಬಿಸಿಲು ಕಡಿಮೆ ನೋಡಿದ್ರೆ, ಇಲ್ಲೇ ಇಷ್ಟೊಂದು ಬಿಸಿಲು ಐತಿ. ಹಾಗೆ ಇಮ್ಯಾಜಿನ್ ಮಾಡ್ಕೊಳಕಂತೀನಿ ನಾನು. ಇನ್ನು ನಮ್ಮೂರ ಕಡೆ ಅಂತೂ ಹೆವಿ ಬಿಸಿಲು, ಆ ಕಡೆ ಎಲ್ಲ ಗುಡ್ಡ ಅದು ಎಲ್ಲ ಜಾಸ್ತಿ ಇರೋದ್ರಿಂದ ಇನ್ನು ಆ ಕಡೆ ಎಲ್ಲ ಎಷ್ಟಿರ್ಬೋದಪ್ಪ ದೇವರೇ ಬಿಸಿಲು ಅಂಥೇಳಿ ಅನ್ಕೊಳಕಂತಿದ್ದೆ ನಾನು. ಸೊ ಬಸ್ ಸ್ಟಾಪಿಂದ ಹಾಗೆ ಬರಬೇಕಾದ್ರೆ ಇಲ್ಲಿ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದೆ ನೋಡ್ರಿ. ಅಂದವಿ ಮನೆಗೆ ಹೋಗ್ಬೇಕಾದ್ರೆ ಮೊನ್ನೆ ಕುಂಕುಮಾರ್ಚನೆ ಮಾಡಿಸಿದ್ನಲ್ಲ, ಕುಂಕುಮ ತೊಗೊಂಡು ಹೋಗಿರಲಿಲ್ಲ ನಾನು. ಸೊ ನೆನಪಾಯಿತು ಕುಂಕುಮನ ತೊಗೊಂಡು ಹೋಗಿರಲಿಲ್ಲ ಅಂತೇಳಿ. ಸೊ ಕುಂಕುಮ ತೊಗೊಂಡು ದುರ್ಗಾದೇವಿ ದರ್ಶನ ತೊಗೊಂಡು ಹೊಂಟೆ ನೋಡ್ರಿ. ನೀವು ಅಲ್ಲಿಂದನ ದರ್ಶನ ತೊಗೊಳ್ರಿ. ಓಕೆ ಫ್ರೆಂಡ್ಸ್, ಈಗ ಮನೆಗೆ ಬಂದೆ ನೋಡ್ರಿ. ಬಿಸಿಲಲ್ಲಿ ನಡ್ಕೊಂಡು ಬರೋ ಅಷ್ಟರಲ್ಲಿ ಸಾಕು ಸಾಕಾಗಿ ಹೋಯಿತು, ಸುಸ್ತು ಅನ್ನಿಸ್ಬಿಡ್ತು. ಸೊ ಹಂಗೆ ಬರಬೇಕಾದ್ರೆ ಐಸ್ ಕ್ರೀಮ್ ತೊಗೊಂಡು ಹೋದ್ರೆ ಆಯಿತು ಅಂಥೇಳಿ ಐಸ್ ಕ್ರೀಮ್ ತೊಗೊಂಬಂದೆ ನೋಡ್ರಿ. ಬಂದು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ, ಸೊ ಫ್ರೆಶ್ ಆಗಿ, ಸೊ ಈಗ ಐಸ್ ಕ್ರೀಮ್ ತಿನ್ನಕಂತೀನಿ. ಅರವಿಂದ್ ಸ್ಕೂಲಿಂದ ಬರೋ ಟೈಮ್ ಆಗೈತಿ. ಅರವಿಂದ್ ಸ್ಕೂಲಿಂದ ಬರೋದ್ರೊಳಗೆ ಬಂದ್ರಾಯ್ತು ಅಂತೇಳಿ ಜಲ್ದಿನ ಬಂದೀನಿ ಇವತ್ತು. ಕುಂಕುಮಾರ್ಚನೆ ಮಾಡಿಸಿದ ಪ್ರಸಾದ ಎಲ್ಲ ಕೊಟ್ಟಿದ್ರಲ್ಲ, ಸೊ ಅದನ್ನೆಲ್ಲ ತೆಗೆದು ಇಡಕ್ಕಂತಿದ್ದೆ. ಕುಂಕುಮಾರ್ಚನೆದ್ದು ಕುಂಕುಮ ಬಾಕ್ಸಿಗೆ ಹಾಕಿ ಇಡಬೇಕು. ಎಲ್ಲಾದರೂ ಹೊರಗೆ ಹೋಗ್ಬೇಕಾದ್ರೆ ಹಚ್ಕೊಂಡು ಹೋದ್ರೆ ನಾವು ಅಂದ್ಕೊಂಡಿರೋಂಥ ಕಾರ್ಯ ಸಿದ್ಧಿ ಆಗ್ತೈತೆ ಅಂತ. ಮೊನ್ನೆನೇ ತೊಗೊಂಬರ್ಬೇಕಿತ್ತು. ಕುಂಕುಮಾರ್ಚನೆ ಮಾಡಿಸಿ ನೆಕ್ಸ್ಟ್ ಡೇನ ಕೊಡ್ತಾರ, ನೆನಪಾಗಿರಲಿಲ್ಲ. ಇವತ್ತು ಬರ್ಬೇಕಾದ್ರೆ ನೆನಪಾಯ್ತು ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಅನ್ವಿತನು ಸ್ಕೂಲಿಂದ ಬಂದ್ಲು. ಊಟ ಮಾಡಿದೇನೈತ? ಸೊ ಅನ್ವಿತನು ಊಟ ಮಾಡಿದ್ಲು. ಅರುಣು ಮಕ್ಕೊಂಡ ಇನ್ನು ಜೇನುಗೂಡು ಸೀರಿಯಲ್ ನೋಡಕ್ಕಂತಾಳ. ನೋಡ್ತಿರ್ಬೋದು, ನಮ್ಮ ಮನೇಲಂತೂ ಎಲ್ಲರ ಫೇವ್ರೇಟ್ ಜೇನುಗೂಡು ಸೀರಿಯಲ್. ಈಗ ನೋಡ್ರಿ ಈವ್ನಿಂಗ್ ಆಯಿತು. ಸೊ ಇವಾಗ ಗಂಜಿ ಕುಡಿಯೋ ಟೈಮು. ಈಗ ಅರ್ವಿನೂ ಕೆಳಗೆ ಮಮ್ಮಿ ಒಂದು ಸ್ವಲ್ಪ ಹೊತ್ತ ಸೈಕಲ್ ಓಡಿಸ್ತೀನಿ ಅಂತೇಳಿ ಹೇಳ್ದ. ಸೊ ಸೈಕಲ್ ಓಡ್ಸಕ್ಕಂತೇಳಿ ಹೋಗ್ಯಾನ ನೋಡ್ರಿ. ಅವನು ಸೈಕಲ್ ಓಡಿಸ್ ಬಂದಿಂದ ಅವಗೂ ಗಂಜಿ ಹಾಕಿ ಕೊಡ್ತೀನಿ. ಸೊ ಈಗ ನಾನು ಗಂಜಿ ಕುಡಿತೀನಿ. ಸೊ ಬರ್ರಿ ಗಂಜಿ ಕುಡಿನಂತ ನೀವು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಬ್ಲೌಸ್ ಸ್ಟಿಚ್ ಮಾಡೋಕ್ಕಂತಿದ್ದೆ. 3/4% ಬ್ಲೌಸ್ ಸ್ಟಿಚ್ ಮಾಡೋದು ಮುಗ್ದೈತಿ. ಸ್ಲೀವ್ ಒಂದು ಅಟ್ಯಾಚ್ ಮಾಡಿಬಿಟ್ರೆ ಆಯಿತು, ಫಿನಿಶ್ ಆಗ್ತೈತಿ. ಅರುಣನು ಅಭ್ಯಾಸ ಮಾಡಕ್ಕಂತಂದ್ರೆ ರೂಮ್ ಒಳಗೆ ಹಸ್ಬೆಂಡು ಡ್ಯೂಟಿಯಿಂದ ಬಂದು ಅನ್ವಿತನ್ನ ಕರ್ಕೊಂಡು ಬಂದಾರ ಟ್ಯೂಷನಿಂದ. ಟ್ಯೂಷನ್ಗೆ ಹೋಗಿದ್ಲು. ಟ್ಯೂಷನಿಂದ ಬಂದು ನೋಡ್ರಿ ಫ್ರೆಶ್ ಅಪ್ ಆಗಿ ದೇವ್ರಿಗೆ ದೀಪ ಹಚ್ಚಕತ್ತಾಳ ಅನ್ವಿತಾ. ಸೊ ಈಗ ನಾನು ಅಡುಗೆ ಮಾಡಬೇಕು. ರೈಸ್ ಖಾಲಿ ಆಗೈತಿ, ಸೊ ರೈಸ್ ಮಾಡಬೇಕು. ಹಾಗೆ ಮುದ್ದೆ ಮಾಡಬೇಕು ಈಗ ನೈಟ್ ಊಟಕ್ಕೆ. ಸಾಂಬಾರು ಐತಿ, ಅಷ್ಟೇ. ಮುದ್ದೆ, ರೈಸ್, ಸಾಂಬಾರು ನೈಟ್ ಊಟಕ್ಕೆ ಸಿಂಪಲ್ಲು. ಇವತ್ತು ಜಾಸ್ತಿ ವ್ಲಾಗ್ನು ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಎಷ್ಟಾಗುತ್ತೋ ಅಷ್ಟು ಮಾಡೀನಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಬಿಸಿ ಬಿಸಿಯಾಗಿರೋ ಮುದ್ದೆ ರೆಡಿ ಆಯಿತು. ಇನ್ನೊಂದು 10 ನಿಮಿಷ ಬಿಟ್ಟು ಊಟ ಮಾಡಬೇಕು. ಇಲ್ಲ ರೈಸ್ಗೂ ಇಟ್ಟೀನಿ ಈಗ. ಇನ್ನು ಸ್ವಲ್ಪ ಹೊತ್ತಲ್ಲಿ ರೈಸ್ನ ರೆಡಿ ಆಕೈತಿ. ಆ್ಯಕ್ಚುಲಿ ಈಗ ಹೊಟ್ಟೆ ಹಸಿವು ಆಗನೈತಿ, ಊಟ ಮಾಡಬೇಕು. ರೈಸ್ ಆದ ಕೂಡಲೇ ಊಟಕ್ಕೆ ಕುಂತು ಬಿಡ್ತೇವಿ.
ಹೊಟ್ಟೆ ಹಸಿವು ಆದ್ರೆ ನಿಂತಿ ಬಡಂದ್ರನೆ.
ಅಲ್ಲ, ಅನ್ನ ಹಾಕ್ಬೇಕಲ್ಲ.
ಜಲ್ದಿ ಮಾಡ್ಕೋಬೇಕು.
ಈಗ ಹೊಲ್ಯಾಕಂತಿದ್ದೆ, ಈಗ ಹೊಲಿದ ಅರ್ಧಕ್ಕ ಬಿಟ್ಟು ಅಲ್ಲಿ ಮುದ್ದೆ ಮಾಡಿ ಬಂದೆ, ಮತ್ತು ಅನ್ನಕ್ಕಿಟ್ಟು ಬಂದೀನಿ. ಮತ್ತು ಅನ್ವಿತನ ಕೆಳಗೆ ಆಟ ಆಡಕ್ ಹೋಗ್ಯಾಳಿಲ್ಲ, ಅರ್ಧ ತಾಸು ಆಟ ಆಡುವಾಗ ಹೋಗಂತಂದು ಕಳ್ಸಿಲ್ಲಕಿನ. ಮತ್ತ ಇವು ಮೆಂತ್ಯ ಸೊಪ್ಪು ಯಾವ ತೊಗೊಂಬಂದ್ರಿ?
ಈಗ ಜಸ್ಟ್ ತೊಗೊಂಬಂದೆ.
ಹ್ಞೂ ಹ್ಞೂ ಮೆಂತ್ಯ ಸೊಪ್ಪು ಇರಬೇಕಲ್ಲ ನಿಮ್ಗೆ?
ಈಗ ಬ್ಯಾಸಿಗೆ ಐತಲ್ಲ, ಸ್ವಲ್ಪ ತಿನ್ಬೇಕಂತ. ಯಾಕಂದ್ರೆ
ಸೊಪ್ಪು ಸೋಸ್ಕೊಂತ ಕುಂತಾರ ನೋಡ್ರಿ. ಈಗ ಸೊಪ್ಪು ಸೋಸ್ಕೊಂಡು ಊಟ ಮಾಡ್ಬೇಕು. ಈಗ ರೊಟ್ಟಿ ಜಡಿಬೇಕಂತ. ಇಲ್ಲಿ ಏನು ಮಾಡಕತ್ತೀರಿ? ಇಲ್ಲಿ ಅರುಣಿನ ನೋಡ್ರಿ, ತಮ್ಮ ಅಭ್ಯಾಸ ಮಾಡ್ಸಕಂತನ. ಅನ್ವಿತಾ ಟ್ಯೂಷನ್ಗೆ ಹೋಗಿ ಬಂದಾಳ. ಅಕ್ಕಿ ಯಾವಾಗ ಅಭ್ಯಾಸ ಮಾಡ್ತಾಳ, ಆಟ ಆಡಕ್ ಕಳ್ಸಿರಿ.
ಒಂದ್ ಅರ್ಧ ತಾಸರ ಮಾಡ್ಬೇಕಲ್ಲ ಹುಡುಗರು.
ಅನ್ವಿತಾ ಅರ್ವಿನು ಸ್ಕೂಲಿಂದ ಬಂದಿಂದ ಒಂದು ಏನಿಲ್ಲ ಅಂದ್ರೆ 1 ಅವರ್.
2 ತಾಸು ಆಡ್ತಾನವ.
2 ತಾಸು ಆಟ ಆಡ್ತಾನೆ. ಯಾಕಂದ್ರೆ ನನ್ನ ಒಂದು ಜಲ್ದಿ ಬಿಡ್ತೈತಿ ಸ್ಕೂಲು, ಹಂಗಾಗಿ ಅವಾಗ ಆಟ ಆಡಕ್ಕೆ ಟೈಮ್ ಸಿಗ್ತೈತಿ. ಈಕೆ ಅನ್ವಿತಾ ಸ್ಕೂಲಿಂದ ಬಂದ ಕೂಡಲೇ ಟ್ಯೂಷನ್ ಕೊಡ್ತಾ. ಇಲ್ಲಿ ಒಂದು ಮುಕ್ಕಾಲು ವರ್ಷ ಟೈಮ್ ಇರ್ತೈತಿ ಆಕಿ ಸ್ಕೂಲಿಂದ ಬಂದಾಗ. ಆ ಮುಕ್ಕಾಲು ಅವರ್ ಒಳಗೆ ಆಕೆ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗಕ್ಕೆ ಟೈಮ್ ಸರಿ ಹೋಗ್ಬಿಡ್ತೈತೆ ಅದು. ಸೊ ಟ್ಯೂಷನಿಂದ ಬಂದಿಂದ ಈಗ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾಳ ನೋಡ್ರಿ. ಒಂದು ಹಾಫ್ ಆನ್ ಅವರ್ ಅಂತ ಕಳ್ಸಿದ್ರ ಒಂದು ತಾಸನ ಆಡ್ತಾಳ ಆಕಿ.
ಒಂದ್ ತಾಸು ಆಡ್ತಾವ.
ಯಾಕಂದ್ರೆ ಟೈಮ್ ಇರಂಗಿಲ್ಲಲ್ಲ. ಟ್ಯೂಷನಿಂದ ಬರಾಕ ಒಂದು 7:30, ಒಂದೊಂದು ಟೈಮ್ ಕರ್ಕೊಂಡು ಬರೋತ್ಲೆ ಒಂದು 8 ಓ ಕ್ಲಾಕ್ ಆಗ್ಬಿಡ್ತೈತಿ. ಈಗ ನಾನು ಅರ್ಧಂಬರ್ಧ ಆಗಿರೋ ಬ್ಲೌಸ್ನ ಈಗ ಸ್ಟಿಚ್ ಮಾಡಿ ಮುಗಿಸ್ಬಿಡ್ತೀನಿ. ಈಗ ಬಿಟ್ನೆ ಅಂತಂದ್ರೆ ಇದು ಹಿಂಗೆ ಉಳಿದು ಬಿಡ್ತೈತಿ. ಹೊಟ್ಟೆ ಹಸಿವು ಹಾಕನದಂತೆ ಊಟಕ್ಕೆ ಕುಂತ್ರ ಅಷ್ಟೇ, ಇದು ಅರ್ಧಂಬರ್ಧ ಆಗ್ಬಿಡ್ತೈತಿ ಬ್ಲೌಸು. ಸೊ ಇವತ್ತೂ ಮುಗಿಯಂಗಿಲ್ಲ. ನಿನ್ನೆ ಸ್ವಲ್ಪ ಟೈಲರ್ ಮಷೀನು ಕೈ ಕೊಟ್ಟು ಅರ್ಧಂಬರ್ಧ ಆಯಿತು. ಅರ್ಧಂಬರ್ಧ ಅಂದ್ರೆ ಒಂದು ಎಲ್ಲಿ ಒಂದು 10 ನಿಮಿಷ ಏನೋ, ಒಂದು 15 ನಿಮಿಷ ಏನೋ ಸ್ಟಿಚ್ ಮಾಡಿದೆ ಅಷ್ಟೇ. ಭಾಳ ತನಕ ಸ್ಟಿಚ್ ಮಾಡಲಿಲ್ಲ. ಸೊ ಇವತ್ತು ಅದನ್ನು ಮುಗಿಸ್ತೀನಿ ನೋಡ್ರಿ. ಮುಗಿಸಿ ಊಟ ಮಾಡ್ತೀನಿ. ಕುಕ್ಕರ್ನು ಆಲ್ರೆಡಿ ವಿಜಿಲ್ ಆಯ್ತು ನೋಡ್ರಿ. ನಿಮ್ಮ ಜೊತೆ ಮಾತಾಡೋಕೊಂತನ ವಿಜಿಲ್ ಆಗ್ಬಿಡ್ತು ನೋಡ್ರಿ. ಕತ್ತಲ್ ಕತ್ತಲ್ ಬರ್ತೈತಿ. ನೈಟ್ ವ್ಲಾಗ್ ಮಾಡಿದ್ರಂತೂ ಕ್ಲಿಯರ್ ಆಗಿ ಬರಂಗನ ಇಲ್ಲ. ಲೈಟ್ ಹತ್ರ ಹೋದಾಗ ಮಾತ್ರ ಕ್ಲಿಯರ್ ಆಗಿ ಬರ್ತೈತಿ ವ್ಲಾಗು. ಸೊ ನೋಡ್ರಿ, ಈಗ ಲೈಟ್ ಎದುರಿಗದೀನಿ, ಕ್ಲಿಯರ್ ಐತಿ ವಿಡಿಯೋ. ಈ ಕಡೆ ಬಂದೆ ನೋಡ್ರಿ, ಕತ್ತಲ. ಸ್ವಲ್ಪ ವ್ಯೂವರ್ನ ಕಮೆಂಟ್ ಹಾಕಿದ್ರು, ಸ್ವಲ್ಪ ಇನ್ನೂ ಬ್ರೈಟ್ ಆಗಿರೋ ಲೈಟ್ ತಗೊಳ್ರಿ, ಲೈಟ್ ಹಾಕೊಳ್ರಿ, ಕ್ಲಿಯರ್ ಬರ್ತೈತಿ ವಿಡಿಯೋ. ನೈಟ್ ವ್ಲಾಗ್ ಮಾಡಿದ್ರಲ್ಲ ಎಲ್ಲ ಫೇಸ್ ಕ್ಲಿಯರ್ ಇರಂಗಿಲ್ಲ, ಎಲ್ಲ ಡಲ್ ಡಲ್ ಇರ್ತೈತಿ ಅಂತೇಳಿ. ಹಸ್ಬೆಂಡ್ ತೊಗೊಂಬರಕ್ಕೆ ಹೇಳೀನಿ, ಯಾವಾಗ ತೊಗೊಂಬರ್ತಾರೇನೋ. ಇದಕ್ಕಿಂತ ದೊಡ್ಡ ಲೈಟ್ ಸಿಗ್ತಾವ?
ಹಾಂ, ಸಿಗ್ತಾವ, ತೊಗೊಂಬರ್ಬೇಕು.
ತಗೋ. ಹಾಲ್ನಾಗ ಒಂದು, ಕಿಚನ್ಯಾಗ ಅಂಕರ್ ಬೇಕು. ಕಿಚನ್ಯಾಗ ಅಂಕರ್ ನೈಟ್ ವ್ಲಾಗ್ ಮಾಡಕ್ ಆಗಂಗನ ಇಲ್ಲ. ತಗೋ, ಯಾವಾಗ ಯಾವಾಗ ತೊಗೊಂಬರ್ತೀರ? ಹೌದು ನೋಡಿ, ಇತ್ತಾಗ ಬಂದ್ರೆ ಈ ಕಡೆ ಹೆಂಗೆ ಬರ್ತೈತಿ ವಿಡಿಯೋ.
ಒಂದ ಅಂದ್ರೆ ಒಂದ ತೊಗೊಂಬರ್ತೀನಿ.
ಇಲ್ಲ, ಎರಡು ಬೇಕು.
ಯಾಕ?
ಮತ್ತೆ ಅಡಿಗೆ ಮನ್ಯಾಗ.
ಈಗ ಅವ್ನು ತೊಗೊಂಬಂದ್ರ ವೋಲ್ಟೇಜ್ ಜಾಸ್ತಿ ಆಗುತ್ತಲ್ಲ.
ಕರೆಂಟ್ ಬಿಲ್ ಜಾಸ್ತಿ ಬರ್ತಾನ.
ಕರೆಂಟ್ ಬಿಲ್ ಬಂದ್ಬಿಡೋದು ಜಾಸ್ತಿ.
ಮತ್ತೆ ಎದಕ್ ಬಂತದ? ಕರೆಂಟ್ ಬಿಲ್ ಜಾಸ್ತಿ ಬರ್ಬಾರ್ದು ನಮ್ಗ.
ಮತ್ತೆ ಮೊದಲ
ಮೊದಲು ಏನ ಅನ್ನಕತ್ತಿದಿಲ್ಲ ನೀನ?
ಹಾ, ಮೊದಲ ಈಗ ಸಾಲಿ ಕಲಿಯೋ ಹೊತ್ನ್ಯಾಗ ಸರಿಯಾಗಿ ಓದಿದ್ರ, ಓದಿ ಸ್ವಲ್ಪ ಅವಾಗ ಕಷ್ಟಪಟ್ಟು ಸಾಲಿ ಕಲ್ತ್ರ ಅದೊಂದು ಲೈನ ಬೇರ್ತತೆ. ಅವಾಗ ಅವರು ಸಾಲಿ ಕಲಿಯೋದ ದಿನ ನಮ್ ಕೂಡ ಕ್ಲಾಸ್ಮೇಟ್ ಇದ್ದವ್ರು ವಾರದಾಗ ಒಂದ್ ಪಿಕ್ಚರ್ ನೋಡಕ್ ಹೋಗಿದ್ರು. ನಾವು ಪಿಕ್ಚರ್ ನೋಡಕ್ ಹೋಗಿದ್ರು ಬಿಡು. ಸಾಲಿ ಸ್ಕೂಲ್ ತಪ್ಪಿಸ್ತಿದ್ದಿಲ್ಲ ನಾವು. ಆದ್ರ ಸ್ಕೂಲಿಂದ ಸ್ವಲ್ಪ ವಿದ್ಯೆ ನಮ್ಗೆ ಜಲ್ದಿ ಹಾಕ್ಲಿಲ್ಲ. ಈ ವಿದ್ಯೆ ಸ್ವಲ್ಪ ಕಷ್ಟ ಇತ್ತ. ಅವರು ಮತ್ತ ವಾರದಾಗ ಒಂದೊಂದು ಪಿಕ್ಚರ್ ನೋಡುದು ಫುಲ್ ನಮ್ಮ ಮುಂದ್ ಬಂದು ಕೊಚ್ಕೊಂತಿದ್ರು ಅವ್ರು.
ಕೊಚ್ಕೊಂಡ್.
ಹಂಗೆ ಸ್ಟೋರಿ ಇದು ಅಂತೇಳಿ.
ಹಿಂಗ್ಲೆ ಹಾಂಗ್ಲೆ.
ಅದು ನಾವು ಕೇಳ್ತಿದ್ವಿ, ಇವ್ರು ಭಾರಿ ನೋಡಿ ಬಂದಾರ ಬಿಡು ಇವ್ರು ಅಂತ ಹೇಳಿ ಫುಲ್ ಸ್ವಲ್ಪ ಟಿಂಗಲ್ ಮಾಡ್ತಿದ್ರು.
ಫುಲ್ ಎಂಜಾಯ್ ಮಾಡಕತ್ತಾರ ಇವ್ರು. ಕಿಂಡಲ್ ಮಾಡ್ತಿದ್ರು.
ಮತ್ತೀಗ ದೇವರು ಅವ್ರಿಗೆ ದುಡಿಯುವ ಪರಿಸ್ಥಿತಿ ಅವ್ರಿಗೆ ಕೊಟ್ಟಾನ. ನಮಗೀಗ ನಾವೀಗೂ ಪಿಕ್ಚರ್ ನೋಡಕ್ ಹೋಗಲ್ಲ ಬಿಡು. ಆದ್ರೆ ದೇವ್ರು ನಮ್ಗೆ ಒಂದಿಟ್ಟು ಈಗ ಅನುಕೂಲ ಮಾಡ್ಕೊಟ್ಟಾನ ಅಷ್ಟೇ.
ಹ್ಮ್ ಹ್ಮ್ ಹೌದು.
ಅದಕ್ಕೆ ಅಷ್ಟೇನ್ ಸುಖ ಸಿಕ್ಕ್ರ ಈ ಕಡೆ ಲಾಸ್ಟಿಗೆ ಕಷ್ಟ ಸಿಗುದ. ಫಸ್ಟ್ ಕಷ್ಟ ಪಟ್ರ ಅಂದ್ರೆ ಈ ಕಡೆ ಸುಖ ಸಿಕ್ಕ ಸಿಗ್ತದ.
ಹ್ಮ್ ಹ್ಮ್ ನಾನು ಹಸ್ಬೆಂಡ್ ಹಂಗ ಮಾತಾಡಕಂತಿದ್ವಿ ಫ್ರೆಂಡ್ಸು. ಸೊ ಹಾಗಾಗಿ ಇದೊಂದು ಟಾಪಿಕ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಜನರಲ್ ಆಗಿ ಶೇರ್ ಮಾಡ್ಕೊಂಡೇನಿ. ಸೊ ಇದು ಎಲ್ಲರ ಲೈಫಲ್ಲೂ ನಡೀತಿರ್ತೈತಿ. ಸ್ಟಾರ್ಟಿಂಗ್ ಯಾರು ಕಷ್ಟಪಟ್ಟು ಜೀವನ ನಡೆಸ್ತಾರೋ, ಸೊ ಅವ್ರ ಮುಂದೆ ಒಂದಲ್ಲ ಒಂದಿನ ಸುಖ ಇದ್ದೇ ಇರ್ತೈತಿ. ಮೊದಲು ಯಾರು ಸುಖ ಕಾಣ್ತಾರಲ್ಲ ಅವ್ರಿಗೆ ಮುಂದೆ ಕಷ್ಟ ಇರುತ್ತಂತಂದು ಹೇಳ್ತಾರ ನೋಡ್ರಿ. ಸೊ ಇದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ನಂಗಂತೂ ಗೊತ್ತಿಲ್ಲ. ನೀ ಏನ್ ಹೇಳ್ತಿ? ಸುಳ್ಳ ಕರೆನ?
ಏ, ಅದು ಕರೆನ ಆಗ್ತಾವ.
ಕರೆನ ಐತಿ ಅಂತ ಅನ್ಸುತ್ತೆ. ಆದ್ರೆ ಎಲ್ಲರ ಲೈಫ್ ಒಳಗೂ ಇದು 100% ಆಗೇ ಆಗ್ತೈತಿ ಪ್ರತಿಯೊಬ್ಬರ ಲೈಫ್ ಒಳಗೂ ಅಂತ ಏನಿಲ್ಲ.
ಯಾಕಂದ್ರೆ ಅದು ಅನುಭವ ಇರ್ಲಲ್ಲ. ಅನುಭವ ಇರ್ಲಲ್ಲ ಅದು ವಯಸ್ಸಿನಾಗ ಸ್ವಲ್ಪ ದುಡ್ಡಿಂದು.
ನಮ್ಮ ಮನ್ಯಾಗೆಲ್ಲ ಪ್ರತಿಯೊಬ್ಬರು ಲೈಫ್ ಒಳಗೂ ಅಬ್ಸರ್ವ್ ಮಾಡಿ ನೋಡಿದ್ರ ಯಾರು ಸ್ಟಾರ್ಟಿಂಗ್ ಕಷ್ಟಪಟ್ರಲ್ಲ ಅವರು ಸುಖ ಅನ್ಭವ್ಸಕಂತಾರ.
ಸಂತೋಷ.
ಯಾರು ಸಂತೋಷ ಪಟ್ರಲ್ಲ, ಮೊದಲ ಸುಖದಿಂದ ಅದಾರಲ್ಲ, ಅವ್ರು ನೆಕ್ಸ್ಟ್ ಕಷ್ಟ ಅನ್ಭವ್ಸಕತ್ತಾರ. ನಾನು ಹಂಗ ಎಲ್ಲ ರಿಸರ್ಚ್ ಅಂತಾರಲ್ಲ, ಸೊ ಆ ಥರ ಎಲ್ಲ ಥಿಂಕ್ ಮಾಡಿ ನೋಡಿದೆ. ಅದು ಖರೇನ ಐತಿ ಆ್ಯಕ್ಚುಲಿ. ನಾನು ಇಷ್ಟೊತ್ತನ ಯೋಚನೆ ಮಾಡಿದೆ. ಸೊ ನಿಮಗೇನು ಅನಿಸ್ತೈತಿ, ಇದು ಖರೇನ ಸುಳ್ಳು ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಅದು 30 ವಯಸ್ಸಿನ ಮಟ್ಟನು ಅಷ್ಟು ಕಷ್ಟ ಇತ್ತು ಅಂದ್ರೆ ಮುಂದ
ಸುಖ ಇರ್ತೈತಿ. ಅಜ್ಜಂದ ಎಕ್ಸಾಂಪಲ್, ಅಜ್ಜಮ್ಮಂದು.
ಹಾ, ಹೌದು.
ಅವ್ರದ ಒಂದ್ ಬೆಸ್ಟ್ ಎಕ್ಸಾಂಪಲ್ ನೋಡು.
ಅಜ್ಜ ನಮಗೂ ಮನ್ಯಾಗ ತಂದ್ ಹಾಕ್ಲಿಕ್ಕೆ ಕಮ್ಮಿ ಮಾಡ್ತಿದ್ದಿಲ್ಲ, ಆದ್ರ ದುಡ್ಡು ಕೊಡ್ತಿದ್ದಿಲ್ಲ ನಮಗ.
ಅವಾಗ ಮತ್ತ ಹಂಗಾಯ್ತಲ್ಲ ಪರಿಸ್ಥಿತಿ.
ಅವ್ರು ನಮ್ ಕೂಡ ಕ್ಲಾಸ್ಮೇಟ್ ಹುಡುಗರು, ಅವ್ರು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಹಿಂಗೆ ತಗೊಂಡು ಅವ್ರು ಫುಲ್ ಅವಾಗ ಮತ್ತ ಅದ ಅಷ್ಟು ದೊಡ್ಡದಲ್ಲ ಅದ. ಅಂಗಡಿಯಿಂದ ತಿಂದು ಎಂಜಾಯ್ ಮಾಡ್ತಿದ್ರ. ನಾವು ಮನ್ಯಾಗ ಅಜ್ಜ ತಂದು ಹಾಕ್ತಿದ್ವಿ, ಏನು ಮನ್ಯಾಗ ಏನು ಕಮ್ಮಿ ಆಗ್ತಿದ್ದಿಲ್ಲ. ಆದ್ರ ನಮ್ಗೆ ಈಗ ದುಡ್ಡಿನ ಏನು ಮಹತ್ವ ಅನ್ನೋದು ಅಜ್ಜ ತಿಳಿಸ್ಕೊಟ್ಟೆನಲ್ಲ.
ಹೌದು.
ಆದ್ರೆ ಇದರಿಂದ ನಾವು ಒಂದ್ ಲೈನ್ ಹೇಳ್ತಿದ್ವಿ ಅಷ್ಟ. ಅವರು ಈಗ ಒಂದಿಷ್ಟು ಮಂದಿ ಹೋಟೆಲ್ದಾಗ ಶಿಸ್ತ ತಿಂದು ಮನಿ ಬರ್ತಿದ್ರು.
ಹ್ಮ್.
ಅವರೆಲ್ಲ ಈಗ ಇನ್ನು ಕಷ್ಟದಾಗ ಅದಾರ. ಆ ಶಾಸ್ತ್ರನೂ ಐತಲ್ಲ.
ಏನಂತ?
ವಯಸ್ಸಿನ್ಯಾಗ ಶ್ರೀಮಂತಿಕೆ ಬರಬಾರ್ದು, ಮುಪ್ಪಾನ ವಯಸ್ಸಿಗೆ ಬಡತನ ಬರಬಾರ್ದು ಅಂತೇಳಿ ಶಾಸ್ತ್ರನ ಹೇಳ್ತಾರ.
ಅದು ಗಾದೆ ಮಾತ.
ಗಾದೆ ಮಾತು.
ಹೇಳಿ ಇನ್ನೊಮ್ಮೆ.
ವಯಸ್ಸಿನ್ಯಾಗ ಶ್ರೀಮಂತಿಕೆ ಬರಬಾರ್ದು.
ವಯಸ್ಸಿನಾಗ ಶ್ರೀಮಂತಿಕೆ ಬರುವುದ.
ಮುಪ್ಪನ ವಯಸ್ಸು ಅಂದ್ರೆ ವಯಸ್ಸು ಹೋದ ಮೇಲೆ ಬಡತನ ಬರಬಾರ್ದು.
ಹೌದ್, ಖರೆ.
ಆ ಬಡತನ ಬಂತಂದ್ರ ವಯಸ್ಸಿನಾಗ ಏನ್ ಉರ್ದ, ಈಗ ಏನು ಇಲ್ಲ ನೋಡ ಅವನ ಹತ್ರ ಅಂತಾರಲ್ಲ.
ಹೌದು.
ಅದಕ್ಕೆ ವಯಸ್ಸಿನಾಗ ಇದ್ದಾಗೂ ಅಷ್ಟ್ ಕಷ್ಟ ನೋಡ್ಕೊಂಡು ಇರ್ಬೇಕು ಮನುಷ್ಯ.
ಇದು ನನಗೆ ಇನ್ನೊಂದು ನೆನಪಾಯ್ತು. ಏನಂದ್ರ ಫಸ್ಟ್ ಇವಾಗ ಸಣ್ಣರಿದ್ದಾಗ ಕಷ್ಟ ಯಾರು ಪಡ್ತಾರಲ್ಲ ಅವ್ರ ಮುಂದ್ ಸುಖ ಪಡ್ತಾರಂತಂದು.
ಏನ? ಕಷ್ಟ ಪಡ್ತಾರಂತ ಅಂದ್ರೆ ತಮ್ಮಷ್ಟಕ್ಕೆ ತಾವು ಕಷ್ಟ ಪಡೋದಲ್ಲ, ಮನ್ಯಾಗ ಇರ್ತಾರಲ್ಲ ಅವರು ಮಕ್ಕಳ ಎದುರಿಗೆ ದುಡ್ಡಿನ ವ್ಯಾಮೋಹ ತೋರಿಸ್ಕೋಬಾರ್ದು.
ಹ್ಮ್ ಹ್ಮ್
ಅಂದ್ರೆ ವ್ಯಾಮೋಹ ತೋರಿಸ್ಬಿಟ್ರೆ ಮಕ್ಕಳು, ಏ ನಮ್ಮಪ್ಪ ನಮ್ಮ ಅಜ್ಜ ಗಳಿಸಿಟ್ಟನಂತೇಳಿ ಅವರು ಆ ದಿಮಾಗದ ಮ್ಯಾಗ ತಪ್ಪು ದಾರಿ ಹಿಡಿದು ಉಡಾತನ ಮಾಡಿ ಆ ವಯಸ್ಸಿನಾಗನ ಅವ್ರು ಎಂಜಾಯ್ ಮಾಡಿಬಿಡ್ತಾರ.
ದುಂದು ಯೋಚ್ನೆ ಮಾಡ್ತಾರೆ.
ಮುಂದೆ ಮುಪ್ಪಾನ ವಯಸ್ಸಿಗೆ ಅವ್ರ್ ದುಡ್ಡಿನ ವ್ಯಾಲ್ಯೂ ಗೊತ್ತಿರಲಿಲ್ಲ, ಅವಾಗ ಅವ್ರಿಗೆ ಕಷ್ಟವನ್ನು ಕೊಟ್ಟು ಬಿಡ್ತಾನ. ಕಷ್ಟ ತಾವ ತಾವ ತೋಡ್ಕೊಂಡಂಗ ಆಗಿರ್ತದ.
ದುಡ್ಡಿನ ಬೆಲೆ ತೋರಿಸ್ಬೇಕು.
ಹಾ, ಮಕ್ಕಳಿದ್ದಾಗ ದುಡ್ಡಿನ ಮಹತ್ವ, ಮನೆತನದ ವಿಷಯ ಏನು, ಮುಂದ ಈಗ ಹೆಂಗೈತಿ, ಮುಂದೆ ಹೆಂಗೈತಿ ಅನ್ನೋ ಅದು ಮಕ್ಕಳಿಗೆ ಅವರು ಮಾಡಿಕೊಟ್ರೆ ಮುಂದೆ ಅವರು ತಮ್ಮ ಫ್ಯೂಚರ್ ನೋಡ್ಕೊಂತಾರ. ಸಣ್ಣರಿದ್ದಾಗನ 1 ರೂಪಾಯಿ ಕೇಳಿದ್ರೆ ಒಬ್ಬನ ಅಂತ 10-10 ರೂಪಾಯಿ ಕೊಟ್ಟು ಅವ್ರ ಸರಿಗೆ ಕೊಟ್ಟು ಬಿಟ್ರೆ ಅವ್ರಿಗೆ ಗೊತ್ತಾಗುದಿಲ್ಲ ಅವ್ರಿಗೆ.
ದುಡ್ಡಿನ ವ್ಯಾಲ್ಯೂನ ಗೊತ್ತಾಗಲ್ಲ ಅವ್ರಿಗೆ.
ಗೊತ್ತಿರಲ್ಲ. ಹಿಂಗಾಗಿ ಅವ್ರಿಗೆ ಮುಂದೆ ಫ್ಯೂಚರ್ ಎಲ್ಲ ಅವ್ರದ್ದು ಹಾಳಾಗ್ಬಿಡುತ್ತೆ.
ಒಟ್ನಲ್ಲಿ ಏನ್ ಮಕ್ಳು ಏನ್ ಕೇಳ್ತಾರಲ್ಲ, ಕೇಳಿದ ಕೂಡಲೇ ಕೊಡಬಾರ್ದು, ಅದ್ರ ವ್ಯಾಲ್ಯೂ ತೋರ್ಸ್ಕೊಡ್ಬೇಕು ಅವ್ರಿಗೆ. ಕೇಳಿದ ಕೂಡಲೇ ಅವ್ರಿಗೆ ಸಿಕ್ತಂತಂದ್ರ ಅದ್ರ ವ್ಯಾಲ್ಯೂನ ಗೊತ್ತಾಗಲ್ಲ ಅವ್ರಿಗೆ.
ಗೊತ್ತಾಗಲ್ಲ. ಅವ್ರು ಕೇಳಿ ಕೊಡಿಸ್ಬಾರ್ದಂತ ಅಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮನ್ಯಾಗ ದುಡ್ಡು ಐತೋ ಇಲ್ಲೋ ಅನ್ನೋದು ಅವ್ರಿಗೂ ಇದ್ರು ಸರ್ಕಾರ ಇಲ್ಲಂತನ ತೋರಿಸ್ಕೋಬೇಕಾಗತ್ತೆ ಮಕ್ಕಳದ್ರಿಗೆ.
ಹೌದು.
ಅದ್ ತೋರಿಸಿದ್ರೆ ಅದು ಅರ್ಥ ಗೊತ್ತಾಗತ್ತ ಅವ್ರಿಗೆ.
ಓಕೆ ಫ್ರೆಂಡ್ಸ್, ನೋಡ್ರಿ, ನಂದು ಬ್ಲೌಸ್ ಸ್ಟಿಚ್ ಮಾಡೋದು ಮುಗೀತು. ಇನ್ನು ಫಿಟ್ಟಿಂಗ್ ಒಂದು ಮಾಡ್ಕೋಬೇಕಷ್ಟ, ಫಿಟ್ಟಿಂಗ್ ಮಾಡಿಬಿಡ್ತೀನಿ. ಫ್ರೆಂಡ್ಸ್ ನೋಡ್ರಿ, ಫೈನಲಿ ಬ್ಲೌಸ್ ರೆಡಿ ಆಯಿತು, ನೋಡ್ತಿರ್ಬೋದು. ಸೊ ನಾನು ಈಗ ಊಟ ಮಾಡ್ತೀನಿ. ಇದಕ್ಕಿನ್ನ ಕೈವಲ್ಗಿ ಉಕ್ಸೋದು ಹಚ್ಬೇಕು. ಹಸ್ಬೆಂಡ್ ನೋಡ್ರಿ, ಈಗ ಮಕ್ಕಳಿಗೆ ಊಟ ಮಾಡ್ಸಕಂತಾರ. ನೀರು ತೊಗೊಂಬರ್ತೀನಿ ಗಪ್. ಉಣ್ಣಲ್ಲ, ಬೇಡ ಬೇಡ, ಉಣ್ಣ. ಫುಲ್ ಖಾಲಿ ಮಾಡ್ಬೇಕು ಪ್ಲೇಟ್ ಅದನ್ನೇ. ಸೊ ಓಕೆ ಫ್ರೆಂಡ್ಸ್, ಎಲ್ಲರದು ಊಟ ಆಯಿತು, ಎಲ್ಲರೂ ಮಕ್ಕೊಂಡವ್ರು, ನಂದು ಊಟ ಆಯಿತು. ಕಿಚನ್ ಕೆಲಸ ಏನೋ ಕಂಪ್ಲೀಟ್ ಆಗಿ ಮುಗಿಸೀನಿ, ಎಡಿಟಿಂಗು ಮುಗೀತು ಈಗ ಜಸ್ಟು. ಸೊ ಇದೊಂದು ಕ್ಲಿಪ್ಪಿಂಗು ಆ್ಯಡ್ ಮಾಡಿಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮುಖಾಂತರ ನೀವು ತಿಳಿಸೋದನ್ನ ಮರಿಬೇಡ್ರಿ. ಸೊ ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಹೇಳಿ ಅನ್ಕೊಂಡಿನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಎಲ್ಲರ ಸಪೋರ್ಟ್, ಪ್ರೀತಿ ನಮ್ಮ ಜೊತೆ ಯಾವಾಗಲೂ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.